ಎಲ್ಲರಿಗೂ ನಮಸ್ಕಾರ. Small Information Kannadiga YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು 10ನೇ ತರಗತಿಯ ಸಮಾಜ ವಿಜ್ಞಾನದ ಕೆಲವು ಆಯ್ದ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ ಸ್ಪರ್ಧಾ ಮಿತ್ರರೇ. ಇಲ್ಲಿ ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು, ಈ ಕೆಳಗಿನವುಗಳಲ್ಲಿ ಯಾರು ಮಂದಗಾಮಿ ನಾಯಕರು? ಆಯ್ಕೆ 1 ಬಾಲ್ ಗಂಗಾಧರ್ ತಿಲಕ್, ಆಯ್ಕೆ 2 ಲಾಲಾ ಲಜಪತ್ ರಾಯ್, ಆಯ್ಕೆ 3 ಗೋಪಾಲಕೃಷ್ಣ ಗೋಖಲೆ, ಆಯ್ಕೆ 4 ಬಿಪಿನ್ ಚಂದ್ರಪಾಲ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 3 ಗೋಪಾಲಕೃಷ್ಣ ಗೋಖಲೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ನಾವು 1885 ಅಂದರೆ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆದಾಗಿನಿಂದ 1905ರ ಕಾಲವನ್ನು ನಾವು ಮಂದಗಾಮಿಗಳ ಯುಗ ಅಂತ ಕರಿತೀವಿ. ಅದೇ ರೀತಿ 1905ರಿಂದ 1920ರ ಕಾಲವನ್ನು ನಾವು ತೀವ್ರಗಾಮಿಗಳ ಯುಗ ಅಂತ ಕರಿತೀವಿ. ಅದೇ ರೀತಿ 1920ರಿಂದ ನಮಗೆ ಸ್ವಾತಂತ್ರ್ಯ ಬಂದ ದಿನ 1947ರ ಕಾಲವನ್ನು ನಾವು ಗಾಂಧಿ ಯುಗ ಅಂತ ಕರಿತೀವಿ ಸ್ನೇಹಿತರೆ, ಗಾಂಧಿ ಯುಗ ಅಂತ ಕರಿತೀವಿ. ಇಲ್ಲಿ ಮಂದಗಾಮಿಗಳ ಕೆಲವು ಪ್ರಮುಖ ನಾಯಕರನ್ನು ನೋಡ್ತಾ ಹೋಗೋಣ. ಇಲ್ಲಿ ಗೋಪಾಲಕೃಷ್ಣ ಗೋಖಲೆಯನ್ನು ಹೊರತುಪಡಿಸಿ ಇವರು ಮೂರು ತೀವ್ರಗಾಮಿಗಳಾಗಿರುತ್ತಾರೆ. ಇಲ್ಲಿ ಕೆಲವು ಮಂದಗಾಮಿಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ WC Banerjee, MG Ranade, Surendranath Banerjee, Dadabhai Naoroji ಹಾಗೂ ಪ್ರಶ್ನೆಯಲ್ಲಿ ಬಂದಿರುವಂತೆ ಗೋಪಾಲಕೃಷ್ಣ ಗೋಖಲೆ ಇವರನ್ನು ನಾವು ಮಂದಗಾಮಿಗಳು ಅಂತ ಕರಿತೀವಿ. ಅದೇ ರೀತಿ ತೀವ್ರಗಾಮಿಗಳನ್ನು ನೋಡ್ತಾ ಹೋದರೆ ನಾವು ಆಗಲೇ ಹೇಳಿರೋ ಹಾಗೆ ತೀವ್ರಗಾಮಿಗಳ ಯುಗ ನಾವು 1905ರಿಂದ 1920ರ ಅವಧಿಯಲ್ಲಿ ಬಂದಿರುವಂಥ ತೀವ್ರಗಾಮಿಗಳನ್ನು ನಾವು ನೋಡ್ತಾ ಹೋದರೆ ಲಾಲಾ ಲಜಪತ್ ರಾಯ್ ಆಗಿರ್ಬೋದು, ಬಾಲ್ ಗಂಗಾಧರ್ ತಿಲಕ್ ಆಗಿರ್ಬೋದು, ಬಿಪಿನ್ ಚಂದ್ರಪಾಲ್ ಆಗಿರ್ಬೋದು, ಅರಬಿಂದೋ ಘೋಷ್ ಇವರನ್ನು ನಾವು ತೀವ್ರಗಾಮಿಗಳು ಅಂತ ಕರಿತೀವಿ. ಈಗ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಪ್ರಶ್ನೆ 2, ಬಂಗಾಳದ ವಿಭಜನೆ ಮಾಡಿದ ಬ್ರಿಟಿಷ್ ಗವರ್ನರ್ ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ 3 ಲಾರ್ಡ್ ಕರ್ಜನ್ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಆಯ್ಕೆ 3 ಲಾರ್ಡ್ ಕರ್ಜನ್ ಇದಕ್ಕೆ ಸರಿಯಾದ ಉತ್ತರ. 1905ರಲ್ಲಿ ಬಂಗಾಳವನ್ನು ವಿಭಜನೆ ಮಾಡುತ್ತಾರೆ. ಇವರು ಭಾರತವನ್ನು ಅಂದರೆ ಬಂಗಾಳ ಪ್ರಾಂತ್ಯವನ್ನು ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಾರೆ. ಅಂದರೆ ಪೂರ್ವ ಬಂಗಾಳದಲ್ಲಿ ಅಧಿಕ ಮುಸ್ಲಿಮರು ಇರುತ್ತಾರೆ, ಪಶ್ಚಿಮ ಬಂಗಾಳದಲ್ಲಿ ಅಧಿಕ ಹಿಂದೂವನ್ನು ಹೊಂದಿರುತ್ತಾರೆ. ಈ ಸ್ವತಂತ್ರ ಹೋರಾಟದಲ್ಲಿ ಈ ಪ್ರಾಂತ್ಯವು ಸ್ವಾತಂತ್ರ್ಯ ಪಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಇದಕ್ಕೆ ಈ ಹೋರಾಟ, ಇಲ್ಲಿ ಸ್ವತಂತ್ರದ ಹೋರಾಟ ಬಹಳ ಬಹಳ ತೀವ್ರವಾಗಿತ್ತು. ಇದನ್ನು ಕುಗ್ಗಿಸಲು ಇವರು ಈ ರೀತಿ ಒಡೆದು ಆಳುವ ನೀತಿಯನ್ನು ಅನುಸರಿಸುತ್ತಾರೆ. ಅದೇ ರೀತಿ ಇಲ್ಲಿ ಲಾರ್ಡ್ ಕ್ಯಾನಿಂಗ್ ಇದೆ. ಇವರನ್ನು ನಾವು 1857ರ ಅಂದರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಲಾರ್ಡ್ ಕ್ಯಾನಿಂಗ್ ಅವರು ಗವರ್ನರ್ ಜನರಲ್ ಆಗಿರುತ್ತಾರೆ. ಅದೇ ರೀತಿ ಇವರನ್ನು ನಾವು ಸ್ವತಂತ್ರ ಭಾರತದ ಅಂದ್ರೆ 1857ರ ಭಾರತದ ಮೊದಲ ವೈಸರಾಯ್ ಅಂತ ಕರಿತೀವಿ. ಲಾರ್ಡ್ ಕ್ಯಾನಿಂಗ್ ಅವರನ್ನು ನಾವು ಭಾರತದ ಮೊದಲ ವೈಸರಾಯ್ ಅಂತ ಕರಿತೀವಿ. ಭಾರತದ ಮೊದಲ ವೈಸರಾಯ್ ಅಂತ ಕರಿತೀವಿ. ಅದೇ ರೀತಿ ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಗೊಂಡ್ಬರ್ತಾರೆ. ಅದೇ ರೀತಿ ರೈಲ್ವೆ ಆಗಿರ್ಬೋದು, ಟೆಲಿಫೋನ್ ವ್ಯವಸ್ಥೆಗಳನ್ನು ಲಾರ್ಡ್ ಡಾಲ್ಹೌಸಿಯವರು ಭಾರತದಲ್ಲಿ ಪರಿಚಯಿಸುತ್ತಾರೆ. ಅದೇ ರೀತಿ ಲಾರ್ಡ್ ವೆಲ್ಲೆಸ್ಲಿ ಅವರು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಗೊಂಡ್ಬರ್ತಾರೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಗೊಂಡ್ಬರುತ್ತಾರೆ. ಇಲ್ಲಿ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ದೇಶೀಯ ರಾಜ ಅಂದರೆ ಹೈದರಾಬಾದ್ ನಿಜಾಮ ಅಂತ ನಾವು ಕರಿತೀವಿ. ಹೈದರಾಬಾದಿನ ನಿಜಾಮನು ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟ ಮೊದಲ ದೊರೆಯಾಗಿರುತ್ತಾರೆ. ಇಲ್ಲಿ ನೋಡಬಹುದು, 1905ರಲ್ಲಿ ಬ್ರಿಟಿಷರು ಅಂದರೆ ಲಾರ್ಡ್ ಕರ್ಜನ್ ಅವರು ಬಂಗಾಳ ಪ್ರಾಂತ್ಯವನ್ನು ಬೇರ್ಪಡಿಸಿದರು. ಇಲ್ಲಿ ನೋಡಿ ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ ಅಧಿಕ ಹಿಂದೂಗಳಿದ್ದರು. ಲಾರ್ಡ್ ಕರ್ಜನ್ ಅವರು ಬಂಗಾಳವು ತೀವ್ರ ಸ್ವರೂಪದ ಬ್ರಿಟಿಷ್ ವಿರೋಧಿ ಭಾವನೆ ಮತ್ತು ಚಟುವಟಿಕೆಗಳ ಕೇಂದ್ರವಾಗಿತ್ತು. ಇದನ್ನು ಹತ್ತಿಕ್ಕಲು ವೈಸರಾಯ್ ಲಾರ್ಡ್ ಕರ್ಜನ್ ಅವರು ಆಡಳಿತಾತ್ಮಕ ನೆಪವನ್ನು ಮುಂದಿಟ್ಟುಕೊಂಡು ಬಂಗಾಳದ ವಿಭಜನೆ ಮಾಡಲು ನೀತಿಯನ್ನು ರೂಪಿಸಿದನು ಇಲ್ಲಿ ನೀಡಲಾಗಿದೆ. ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಇಲ್ಲಿ ಪ್ರಶ್ನೆ 3, ಗೀತಾ ರಹಸ್ಯ ಗ್ರಂಥವನ್ನು ಬರೆದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಾಲ್ ಗಂಗಾಧರ್ ತಿಲಕ್ ಅವರು. ಜೈಲಿನಲ್ಲಿ ಈ ಕೃತಿಯನ್ನು ಬಾಲ್ ಗಂಗಾಧರ್ ತಿಲಕ್ ಅವರು ಬರೆಯುತ್ತಾರೆ. ಅದೇ ರೀತಿ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂಬ ಘೋಷವಾಕ್ಯವನ್ನು ಇವರೇ ನೀಡಿದ್ದರು. ಹಾಗೂ ಶಿವಾಜಿ ಜಯಂತಿ ಹಾಗೂ ಗಣೇಶ ಉತ್ಸವವನ್ನು ಆಚರಿಸಲು ಇವರು ಕರೆ ನೀಡುತ್ತಾರೆ. ಮರಾಠ ಎಂಬ ಪತ್ರಿಕೆಯನ್ನು ಇಂಗ್ಲಿಷ್ನಲ್ಲಿ, ಕೇಸರಿ ಎಂಬ ಪತ್ರಿಕೆಯನ್ನು ಮರಾಠಿಯಲ್ಲಿ ಇವರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಹೊರಡಿಸುತ್ತಾರೆ. ಅದೇ ರೀತಿ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ನಾವು ಪುನರುಜ್ಜೀವನದ ಪಿತಾಮಹ ಅಂತ ಕರಿತೀವಿ. ಇವರು ಬ್ರಹ್ಮ ಸಮಾಜವನ್ನು 1828ರಲ್ಲಿ ಸ್ಥಾಪನೆ ಮಾಡಿದರು. ದಯಾನಂದ ಸರಸ್ವತಿ ಸತ್ಯಾರ್ಥ ಪ್ರಕಾಶ ಎಂಬ ಪತ್ರಿಕೆಯನ್ನು ಬರೆದಿದ್ದಾರೆ. ಸತ್ಯಾರ್ಥ ಪ್ರಕಾಶ ಎಂಬ ಕೃತಿಯನ್ನು ಇವರು ಬರೆದಿದ್ದಾರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗಣೇಶ ಉತ್ಸವ ಮತ್ತು ದುರ್ಗಾದೇವಿ ಉತ್ಸವ ಇವುಗಳನ್ನು ಬಾಲ್ ಗಂಗಾಧರ್ ತಿಲಕ್ ಅವರು ಆಚರಣೆ ಮಾಡುವುದಕ್ಕೆ ಕರೆ ನೀಡುತ್ತಾರೆ. ಅದೇ ರೀತಿ ಗೀತಾ ರಹಸ್ಯ ಎಂಬ ಕೃತಿಯನ್ನು ಬಾಲ್ ಗಂಗಾಧರ್ ತಿಲಕ್ ಅವರು ಬರೆದಿರುತ್ತಾರೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂಬ ಘೋಷವಾಕ್ಯವನ್ನು ಈ ಸಂದರ್ಭದಲ್ಲಿ ಹೊರಡಿಸುತ್ತಾರೆ. ಇವೆಲ್ಲ 1905ರ ಕಾಲಘಟ್ಟದಲ್ಲಿ ಆದಂಥ ಬೆಳವಣಿಗೆಗಳು. ಇಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ನೋಡಿ ಸ್ನೇಹಿತರೆ, ಮುಸ್ಲಿಂ ಲೀಗ್ 1906ರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ಆಯಿತು. ಇಲ್ಲಿ ಕೇಸರಿ ಎಂಬ ಪತ್ರಿಕೆ ಇಂಗ್ಲೀಷ್ನಲ್ಲಿ, ಮರಾಠ ಎಂಬ ಪತ್ರಿಕೆಯು ಬಾಲ್ ಗಂಗಾಧರ್ ತಿಲಕ್ ಅವರು ಹೊರಡಿಸುತ್ತಾರೆ. ಪ್ರಶ್ನೆ ಸಂಖ್ಯೆ 4, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 4, ಏಪ್ರಿಲ್ 19 ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತದೆ. ಇದು UPSCಯಿಂದ ಹಿಡಿದು KAS ಇಂದ ಹಿಡಿದು PC, PSI ಎಲ್ಲದರಲ್ಲೂ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ. ಅದಕ್ಕೆ ಜಲಿಯನ್ ವಾಲಾಬಾಗ್ 1919 ಏಪ್ರಿಲ್ 13ರಂದು ಜಲಿಯನ್ ವಾಲಾಬಾಗ್ ಅಂದರೆ ಈಗಿನ ಪಂಜಾಬ್ನ ಅಮೃತ್ಸರದಲ್ಲಿ ಇದು ನಡೆಯಿತು. ಇಲ್ಲಿ ನೋಡಿ, 1919 ಏಪ್ರಿಲ್ 13ರಂದು ಪಂಜಾಬಿನ ಅಮೃತ್ಸರದಲ್ಲಿ ಇದು ನಡೆಯುತ್ತದೆ. ಯಾಕೆ ನಡೀತಾ ಇದೆ ಅಂದರೆ, ಇದು ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಇಲ್ಲಿ ಸತ್ಯಪಾಲ್ ಮತ್ತು ಫಕ್ರುದ್ದೀನ್ ಎಂಬುವರು ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಪ್ರತಿಭಟನೆ ಮಾಡುತ್ತಾರೆ. ಅವರನ್ನು ಬ್ರಿಟಿಷರು ಜೈಲಿಗೆ ಹಾಕುತ್ತಾರೆ. ಜೈಲಿಗೆ ಹಾಕಿದ ನಂತರ ಅದನ್ನು ವಿರೋಧಿಸಲು ಜನರು ಪ್ರತಿಭಟನೆ ಮಾಡುತ್ತಾರೆ. ಫಕ್ರುದ್ದೀನ್ ಮತ್ತು ಸತ್ಯಪಾಲ್ ಅವರ ಬಂಧನಕ್ಕೆ ಸಂಬಂಧಿಸಿದಂತೆ ವಿರೋಧ ವ್ಯಕ್ತಪಡಿಸಿ ಅವರ ಬಿಡುಗಡೆಗಾಗಿ ಇಲ್ಲಿ ಜನರು ಪ್ರತಿಭಟನೆ ಮಾಡುತ್ತಾರೆ. ಇದರಿಂದ ಜನರಲ್ ಡಯರ್ ಎಂಬುವರು ಅಲ್ಲಿ ಪ್ರತಿಭಟನೆಗೆಂದು ಸೇರಿದ ಜನರ ಮೇಲೆ ಗುಂಡಿನ ದಾಳಿಯನ್ನು ನಡೆಸುತ್ತಾರೆ ಸ್ನೇಹಿತರೆ. ಆ ದಾಳಿಯಲ್ಲಿ ಸುಮಾರು 380 ಜನರು ಸಾವಿಗೀಡಾಗ್ತಾರೆ ಮತ್ತು ಸಾವಿರಾರು ಜನರು ತಮ್ಮ ಗಾಯಗೊಂಡಿರುತ್ತಾರೆ. ಇದರಿಂದ ಮನನೊಂದ ರವೀಂದ್ರನಾಥ್ ಟ್ಯಾಗೂರ್ ಅವರು ತಮ್ಮ ನೈಟ್ಹುಡ್ ಪ್ರಶಸ್ತಿಯನ್ನು ಹಿಂತಿರುಗಿಸುತ್ತಾರೆ. ನೈಟ್ಹುಡ್ ಪ್ರಶಸ್ತಿಯನ್ನು ಹಿಂತಿರುಗಿಸುತ್ತಾರೆ. ಅದೇ ರೀತಿ ಮೈಕಲ್ ಜನರಲ್ ಓ ಡಯರ್ ಅವರನ್ನು ಭಾರತದ ಕ್ರಾಂತಿಕಾರಿಯಾದಂಥ ಉಧಮ್ ಸಿಂಗ್ ಅವರು ಅವರನ್ನು ಹತ್ಯೆ ಮಾಡುತ್ತಾರೆ.
ಇಲ್ಲಿ ಪ್ರಶ್ನೆ ಸಂಖ್ಯೆ 5, ಸ್ವರಾಜ್ಯ ಪಕ್ಷ ಸ್ಥಾಪಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ 1 CR Das ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. 1923ರಲ್ಲಿ CR Das ಹಾಗೂ ಮೋತಿಲಾಲ್ ನೆಹರು ಅವರು ಸೇರಿ ಸ್ವರಾಜ್ಯ ಪಕ್ಷವನ್ನು ಸ್ಥಾಪನೆ ಮಾಡುತ್ತಾರೆ. ದೆಹಲಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ, ದೆಹಲಿಯಲ್ಲಿ ನಡೆದ ಅಬ್ದುಲ್ ಕಲಾಂ ಆಜಾದ್ ಅವರ ಅಧ್ಯಕ್ಷತೆಯಲ್ಲಿ ದೆಹಲಿಯಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಪಕ್ಷ ಚುನಾವಣೆಯಲ್ಲಿ ಸ್ಪರ್ಧಿಸಲು ಒಪ್ಪಿಗೆಯನ್ನು ಪಡೆಯಲಾಗುತ್ತದೆ. ಇಲ್ಲಿ ಒಪ್ಪಿಗೆ ಪಡೆದ ನಂತರ 1923ರ ಚುನಾವಣೆಯಲ್ಲಿ 101 ಸ್ಥಾನಗಳ ಪೈಕಿ 42 ಸ್ಥಾನಗಳಲ್ಲಿ ಸ್ವರಾಜ್ಯ ಪಕ್ಷವು ಗೆಲುವು ಕಾಣಿಸಿಕೊಳ್ಳುತ್ತದೆ. ಅಂದರೆ 1920ರ ಅಸಹಕಾರ ಚಳುವಳಿ ಹಿಂದಕ್ಕೆ ತೆಗೆದುಕೊಳ್ಳುತ್ತಾರೆ ಗಾಂಧೀಜಿಯವರು. ಇದರ ಪರಿಣಾಮವಾಗಿ ಮೋತಿಲಾಲ್ ನೆಹರು ಮತ್ತು CR Das ಅವರು ಸೇರಿಕೊಂಡು ಸ್ವರಾಜ್ ಪಕ್ಷವನ್ನು ಹುಟ್ಟುಹಾಕುತ್ತಾರೆ ಸ್ನೇಹಿತರೆ. ಇದೇ ರೀತಿ ನಿಮಗೆ ನಮ್ಮ ವಿಡಿಯೋಗಳು ಬೇಕಂದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.